ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಕುದಾಪುರದಲ್ಲಿ ಆಯೋಜಿಸಲಾಗಿದ್ದ ರೈತರನ್ನು ಉದ್ಯಮಿಗಳನ್ನಾಗಿ ರೂಪಿಸುವಲ್ಲಿ ರೈತ ಉತ್ಪಾದಕ ಸಂಸ್ಥೆಗಳ ಪಾತ್ರ ಕುರಿತ ವಿಚಾರ ಸಂಕಿರಣಕ್ಕೆ ಭಾರತೀಯ ವಿಜ್ಞಾನ ಸಂಸ್ಥೆಯ ಕೌಶಲ್ಯ ಅಭಿವೃದ್ಧಿ ಸಂಚಾಲಕ ಪ್ರೊಫೆಸರ್ ಸುಬ್ಬಾರೆಡ್ಡಿ ಚಾಲನೆ ನೀಡಿದರು. ಜಂಟಿ ಕೃಷಿ ನಿರ್ದೇಶಕರಾದ doctor B Manjunath, society for innovation and development C E O professor B Gurumurthy ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ದಲ್ಲಿ
ಆ ಹಳ್ಳಿ ಹಳ್ಳಿಗಳಿಗೂ ಸಹ ಇವತ್ತು ಕ್ಯಾನ್ಸರ್,
ಸಹಕಾರ ನೀಡಿರುತ್ತಾರೆ. ಇವರ ಕಾರಣಾಂತರಗಳಿಂದ ಈ ಕಾರ್ಯಕ್ರಮದಲ್ಲಿ
ನಮ್ಮ ದೈಹಿಕ ಸಾಮರ್ಥ್ಯವನ್ನು ಸಹ ನಾವು ಕಳ್ಕೊಳ್ತಾ ಇರ್ತಕ್ಕಂಥದ್ದು.
But bulk of the profits go to the aggregator.
ಬಳಿಕ ಪ್ರೊಫೆಸರ್ Gurumurthy, ಆಧುನಿಕ ತಂತ್ರಜ್ಞಾನದ ವಿವಿಧ ಆಯಾಮಗಳನ್ನು ಕೃಷಿ ಅಭಿವೃದ್ಧಿಗೆ ಪೂರಕವಾಗಿ ಬಳಸಿಕೊಳ್ಳಲು ಉತ್ತಮ ಮಾರ್ಗದರ್ಶನ ಅಗತ್ಯವಿದೆ ಎಂದರು.
Farmers produce uh, companies, so that is one uh, I'm hoping that you will learn. They are not as popular in the cities as pizza is. You know, pizza has come from uh, a foreign country, and within about fifteen years, it has become very popular, right? The pizzas and burgers.
Lab to land ಅಲ್ಲಿ ಸಂಶೋಧನೆ ಮಾಡಿರ್ತಕ್ಕಂಥ ಆವಿಷ್ಕಾರಗಳು ರೈತರ ಒಂದು ಭೂಮಿಗೆ ಬರಬೇಕು.
ಡಾಕ್ಟರ್ ಬಿ ಮಂಜುನಾಥ್, ಕೃಷಿ ಇಲಾಖೆಯ ಘಟಕಗಳ ಮೂಲಕ ಮಾಹಿತಿ ಹಾಗೂ ಸಲಹೆ ಪಡೆದು ಪ್ರಗತಿಪರ ಕೃಷಿಗೆ ರೈತರು ಮುಂದಾಗುವಂತೆ ಸಲಹೆ ನೀಡಿದರು.
ಭೂಮಿಗೆ ಬಂದು ರೈತನಿಗೆ ಅದರ ಪ್ರತಿಫಲವನ್ನು ಕೊಡಬೇಕು. ಸಂಶೋಧನೆ ಅಂತಕ್ಕಂಥದ್ದು, ವಿಜ್ಞಾನ ಅಂತಕ್ಕಂಥದ್ದು ರೈತನ ಉನ್ನತಿಗಾಗಿ ಅದು ಫಲವನ್ನ ಕೊಟ್ಟಾಗ ಅವನು ಉನ್ನತಿ ಆಗುವುದರ ಮೂಲಕ ನಮ್ಮ ದೇಶದ ಒಟ್ಟಾರೆ ಆಂತರಿಕ ಉತ್ಪಾದನೆ ಅಥವಾ ಕೃಷಿಯ ಉತ್ಪಾದನೆ ಜಾಸ್ತಿ ಆಗುತ್ತೆ.
ಮಳೆ ನೀರಾಗಲಿ, ಆಮೇಲೆ ಬೆಳೆಯೋದರಲ್ಲಿ ಉತ್ಪಾದಕ
ಪ್ರೊಫೆಸರ್ ಸುಬ್ಬಾರೆಡ್ಡಿ, ಯಂತ್ರೋಪಕರಣಗಳ ಪ್ರಜ್ಞಾಪೂರ್ವಕ ಬಳಕೆಯಿಂದ ಕೃಷಿ ಕ್ಷೇತ್ರದ ಪ್ರಗತಿ ಸಾಧ್ಯ ಎಂದು ತಿಳಿಸಿದರು.
ಅಂತೇಳಿ ಅಲ್ಲಿ ಪೂನಾ ಹತ್ರ ಇದೆ ಅದು. ಸೊ ಆ ಒಂದು ಹಳ್ಳಿನ ಬಹಳ ದೇಶದಲ್ಲೆಲ್ಲ ವಿದೇಶದಲ್ಲಿನೂ ಮುಂದಕ್ಕೆ ತಂದಿದ್ದಾರೆ ನಮ್ಮ ಸೊಸೈಟಿ ಮುಖಾಂತರ. ಅಲ್ಲಿ ಒಂದು ಲೋಕಲ್ ಆಗಿ ಎಕ್ಸಾಂಪಲ್ ನೀವು ಒಂದು ಚಿಕ್ಕ ಒಂದು ಟ್ರ್ಯಾಕ್ಟರ್ ಇರ್ಬೋದು, ಒಂದು ಎಲ್ಲ ಒಂದು ಸಂಸ್ಥೆ ಪ್ರಕಾರ ಇದ್ರೆ ಅದನ್ನ ಎಲ್ಲರೂ ಉಪಯೋಗಿಸೋದಿದ್ರೆ ಇವನ ಚಿಕ್ಕ ರೈತರಿಗೂ ಯೂಸ್ ಆಗ್ಬೋದು, ದೊಡ್ಡವ್ರಿಗೆ ಯೂಸ್ ಆಗ್ಬೋದು. ಇದೇ ತರ ಏನೋ ಒಂದು ಕಾರ್ಯಕ್ರಮ ಮಾಡುವಾಗ ಎಲ್ಲರಿಗೂ ಅನುಕೂಲವಾಗಂಗೆ, ಸ್ವಂತ ಸ್ವಾರ್ಥ ಇಲ್ದಂಗೆ ನಾವೆಲ್ಲ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನನ್ನ ಅನಿಸ್ತಾ ಇದೆ.